ಪ್ರೀತಿ ವೀಕ್ಷಕರೇ, brahmos ನೀವು ಕೇಳೇ ಇರ್ತೀರಾ. ಉಭಯ ರಾಷ್ಟ್ರಗಳು ಯುದ್ಧ ನಡೆಯುವ ಸಂದರ್ಭದಲ್ಲಿ ಈ ಒಂದು ಕ್ಷಿಪಣಿ ಅತ್ಯಂತ ಮಹತ್ವಪೂರ್ಣವಾಗಿದೆ. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಸಾಕ್ತಕ್ಕಂತ ಕ್ಷಿಪಣಿ ಅಂತ ಹೇಳಿದ್ರೆ brahmos. ಇದರ ಶಕ್ತಿ ಏನು, ಸಾಮರ್ಥ್ಯ ಏನು, ವೈರಿಯನ್ನ ಹೇಗೆ ಒಡೆದು ಉರುಳಿಸುತ್ತೆ, ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ರಕ್ಷಣಾ ಸಚಿವರಾದಂತಹ ರಾಜನಾಥ್ ಅವರು ಈ ಲಕ್ನೋ ಹತ್ತಿರದ ಉತ್ತರ ಪ್ರದೇಶದಲ್ಲಿ ಸುಮಾರು ಎಂಬತ್ತು ಎಕರೆ ವಿಸ್ತೀರ್ಣದಲ್ಲಿ ಒಂದು brahmos ಕ್ರೂಸ್ ತಯಾರಿಕೆಯ ಘಟಕವನ್ನ ಆರಂಭ ಮಾಡಲು ಶಂಕುಸ್ಥಾಪನೆ ಮಾಡಿದ್ದಾರೆ. ಇದಕ್ಕೆ ಉತ್ತರ ಪ್ರದೇಶ ಭೂಮಿಯನ್ನು ಕೂಡ ಫ್ರೀ ಆಗಿ ಕೊಟ್ಟಿದೆ. ಸುಮಾರು ಮುನ್ನೂರು ಕೋಟಿ ವೆಚ್ಚದಲ್ಲಿ ಈ ಕೆಲಸ ನಡೀತಾ ಇದೆ. ಇಲ್ಲಿ ತಯಾರಾಗುವ ಬ್ರಹ್ಮೋಸ್ಗಳಿಗೆ ವೇಗ ಹೆಚ್ಚಾಗ್ಬೇಕು ಮತ್ತೆ ರೇಂಜ್ ಹೆಚ್ಚಾಗ್ಬೇಕು. ಇದಕ್ಕಾಗೇನೆ ಈ ಘಟಕವನ್ನ ಆರಂಭ ಮಾಡ್ತಾ ಇದ್ದಾರೆ. ಇಲ್ಲಿ ಕ್ಷಿಪಣಿಯ ಬಿಡಿ ಭಾಗಗಳನ್ನ ಜೋಡಿಸೋದು ಮತ್ತೆ ಪರೀಕ್ಷೆಗಳನ್ನ ನಡೆಸೋದು, ಈ ತರದ ಕಾರ್ಯಗಳು ಈ ಒಂದು ಘಟಕದಲ್ಲಿ ನಡೀತಾ ಹೋಗ್ತವೆ. ಒಟ್ಟಾರೆ ಈ ಒಂದು ಯುದ್ಧದ ಸಂದರ್ಭದಲ್ಲಿ brahmos ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಪ್ರತಿ ವೀಕ್ಷಕರೇ, ಸುಮಾರು ಎಂಟು ಪಾಯಿಂಟ್ ನಾಲ್ಕು ಮೀಟರ್ ಉದ್ದದ ಈ ಬ್ರಹ್ಮೋಸ್ಗಳು ಭಾರತದ ಬಳಿಯಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಇದಾವೆ ಅಂತಕ್ಕಂಥ ಮಾಹಿತಿ ಅಲ್ಲಲ್ಲಿ ಇದೆ. ಇದು ಸರ್ಕಾರ ಅಕ್ಯುರೇಟ್ ಆಗಿ ಕೊಟ್ಟಿರುವ ಮಾಹಿತಿ ಅಲ್ಲ, ಅಲ್ಲಲ್ಲಿ ಇರತಕ್ಕಂತ ಸುದ್ದಿಗಳು. ವಿಶ್ವದಲ್ಲಿ ಅತ್ಯಂತ ವೇಗವಾಗಿ ನುಗ್ತಕ್ಕಂತ ಕ್ಷಿಪಣಿ ಇದಾಗಿದೆ. ಇದು ಭೂಮಿಯ ಅತ್ಯಂತ ಕೆಳಮಟ್ಟದಲ್ಲೇ ಅತ್ಯಂತ ವೇಗವಾಗಿ ಸಾಗುತ್ತೆ. ಇದು ಈಗ ಇನ್ನೂರ ತೊಂಬತ್ತು ಕಿಲೋಮೀಟರ್ ಇಂದ ನಾನೂರು ಕಿಲೋಮೀಟರ್ ರೇಂಜ್ ನಲ್ಲಿ ಎದುರಾಳಿಯನ್ನ ಬೆನ್ನಟ್ಟುವ ಒಂದು ಸಾಮರ್ಥ್ಯವನ್ನ ಹೊಂದಿದೆ. ಇದು ಒಂದೇ ಬಾರಿಗೆ ಒಂದು ಮುನ್ನೂರು ಕೆಜಿ ತೂಕದ ಸ್ಫೋಟಕಗಳನ್ನ ಹೊತ್ತೊಯ್ದು ವೈರಿಗಳ ಮೇಲೆ ಮಳೆಗರೆಯುತ್ತೆ. ಇದೊಂದು G P S guided system ಅನ್ನ ಹೊಂದಿದೆ ನೋಡಿ. ಇದನ್ನ ನೆಲ, ಜಲ, ವಾಯು ಎಲ್ಲಿ ಬೇಕಾದ್ರೂ ಲಾಂಚ್ ಮಾಡಬಹುದು. ಇದರ ಸ್ಪೆಷಾಲಿಟಿ ಇದು. ಎಲ್ಲಾ ಕ್ಷಿಪಣಿಗಳಿಗೆ ಈ ಸಾಮರ್ಥ್ಯ ಇರಲ್ಲ. ಇದು ಸಾಂಪ್ರದಾಯಿಕ ಅಸ್ತ್ರಗಳನ್ನ ಹೊತ್ತೊಯ್ಯುವುದರ ಜೊತೆಗೆ ಅಣು ಅಸ್ತ್ರಗಳನ್ನು ಕೂಡ ಹೊತ್ತೊಯ್ಯುವ ಸಾಮರ್ಥ್ಯವನ್ನ ಇದೊಂದಿದೆ. ಇದೊಂದು ಬೆಂಕಿ ಬಿರುಗಾಳಿ ಅಂತಾನೆ ಹೇಳ್ಬೇಕು. ಭಾರತದ ರಕ್ಷಣಾ ಪಡೆಗಳಲ್ಲಿ ಇದು ಬೆಂಕಿ ಆದ್ರೆ ಭಾರತದ ರಕ್ಷಣಾ ಪಡೆಯಲ್ಲಿ ರಷ್ಯಾದ ಸುಖೋಯ್ ಇದೆ. ಇವೆರಡು ಸೇರಿದ್ರೆ ಬೆಂಕಿ ಬಿರುಗಾಳಿ ಆಗ್ತವೆ. ಕೇಳ್ಬೇಕಾ, ಗಾಳಿ ಮತ್ತು ಬೆಂಕಿ ಸೇರಿದ್ರೆ ಅದರ ಅಬ್ಬರನ. Sukhoi S U thirty M K I fighter jet ಏನಿದೆ, ಇದಕ್ಕೆ ಈ ಒಂದು brahmos ಕ್ಷಿಪಣಿಯನ್ನ ಇಂಟಿಗ್ರೇಟ್ ಮಾಡಲಾಗಿದೆ. ಈಗ ಭಾರತದ ಬಳಿಯಲ್ಲಿ ಇನ್ನೂರ ಐವತ್ತು ಸುಖೋಯ್ ಫೈಟರ್ ಜೆಟ್ಗಳಿವೆ ಅಂತ ಮಾಹಿತಿ ಇದೆ. ಈಗಾಗಲೇ ಸುಮಾರು ಇಪ್ಪತ್ತೈದು ಸುಖೋಯ್ಗೆ ಈ brahmos ಅನ್ನ ಹೊತ್ತೊಯ್ಯುವ ಮಾಡಿಫಿಕೇಶನ್ ನ ಮಾಡಲಾಗಿದೆ. ತುಂಬಾ ಲಾಂಗ್ ರೇಂಜ್ ನಲ್ಲಿ ವೈರಿಗಳನ್ನ ಹೆದರಿಸಲು ಇದು ಬಹಳ ಉತ್ತಮ ಆಗಿದೆ. ಈಗಾಗಲೇ ನಲವತ್ತು ಫೈಟರ್ ಜೆಟ್ ಗಳನ್ನ ಈ brahmos ಅನ್ನ ಹೊತ್ತೊಯ್ಯೋ ತರ ಮಾಡಿಫೈ ಮಾಡಲಾಗಿದೆ. ಭೂಸೇನೆಯಲ್ಲಿ ಈ brahmos ಅನ್ನ ಸರ್ಫೇಸ್ ಟು ಏರ್ ಲಾಂಚ್ ಮಾಡಲು ಲಡಾಖ್ ಮತ್ತು ಅರುಣಾಚಲ ಪ್ರದೇಶದಲ್ಲಿ ನಿಯೋಜನೆ ಮಾಡಲಾಗಿದೆ. ನೌಕಾಪಡೆಯಲ್ಲೂ ಕೂಡ ಈ ಮಿಸೈಲ್ ಅನ್ನ ಬಳಸಲು ಎಲ್ಲ ಸಿದ್ಧತೆ ಇದೆ. ಈಗ ಈ ಮಿಸೈಲ್ ಅನ್ನ air to air, ground to air, sea base to air ಎಲ್ಲಾ ರೀತಿಯಲ್ಲೂ ಕೂಡ ಲಾಂಚ್ ಮಾಡುವ ವ್ಯವಸ್ಥೆ ಇದೆ. ಅಂದ್ರೆ ಸಬ್ಮರೀನ್ ಗಳಲ್ಲೂ ಕೂಡ ಇದನ್ನ ಲಾಂಚ್ ಮಾಡಬಹುದು, ಮತ್ತೆ ಏರಲ್ಲೂ ಕೂಡ ಲಾಂಚ್ ಮಾಡಬಹುದು. ಮೊನ್ನೆ ಮೊನ್ನೆ ಅಷ್ಟೇ ಭಾರತ ಪಾಕಿಸ್ತಾನದ ಈ ರಕ್ಷಣಾ ನೆಲೆಯನ್ನ ಧ್ವಂಸ ಮಾಡ್ಬಂತಲ್ಲ, ಆಗ ಬಳಸಿದ್ದೆ brahmos. ಪ್ರೀತಿ ವೀಕ್ಷಕರೇ, ಹಾಗಾದ್ರೆ ಈ brahmos ನ ಕಲ್ಪನೆ ಹೇಗ್ ಬಂತು? ಭಾರತ ಮತ್ತು Russia ಜಂಟಿಯಾಗಿ ಈ brahmos ಅನ್ನ ನಿರ್ಮಾಣ ಮಾಡ್ತಾ ಇವೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದು ಒಳ್ಳೆಯ ಮಿಸೈಲ್ ಅನ್ನ ತಯಾರು ಮಾಡ್ಬೇಕು ಅಂತ ಹೇಳಿ ಭಾರತ Russia ಒಪ್ಪಂದಕ್ಕೆ ಸಹಿ ಹಾಕಿದವು. ಭಾರತದ ಡಿಆರ್ಡಿಒ, Russia ದ ಮೆಸಿನೋಸ್ಟೋಯೇನಿಯಾ ಎರಡೂ ಕಂಪನಿಗಳು ಇದರ ತಯಾರಿಕೆಗೆ ಮುಂದೆ ಬಂದವು. ಇದರ ನೇಮಲ್ಲಿ ವಿಶೇಷ ಇದೆ ನೋಡಿ. ಭಾರತದ ಬ್ರಹ್ಮಪುತ್ರ ನದಿ, Russia ದ ಮಾಸ್ಕೋವಾ ನದಿ, ಈ ಎರಡೂ ನೇಮ್ಗಳನ್ನ ತೆಗೆದುಕೊಂಡು brahmos ಎಂಬುದಾಗಿ ಹೆಸರಿಟ್ಟಿದ್ದಾರೆ. ಇವೆರಡೂ ಸೇರ್ಕೊಂಡೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲೇ brahmos ಏರೋಸ್ಪೇಸ್ ಅಂತಕ್ಕಂಥ ಒಂದು ಕಂಪನಿಯನ್ನ ಹುಟ್ಟಾಕೊಂಡು, ಇದರಲ್ಲಿ ಭಾರತದ ಷೇರು ಐವತ್ತು ಪಾಯಿಂಟ್ ಐದು ಇದ್ರೆ Russia ದ ಷೇರು ನಲವತ್ತೊಂಬತ್ತು ಪಾಯಿಂಟ್ ಐದು ಇದೆ. ಎರಡ್ ಸಾವಿರದ ಒಂದರಲ್ಲಿ brahmos ನ ಯಶಸ್ವಿ ಪರೀಕ್ಷೆಯು ಕೂಡ ಆಯ್ತು. ಎರಡ್ ಸಾವಿರದ ಎಂಟರಲ್ಲಿ I N S Ranveer ನೌಕಾನೆಲೆ ಏನಿದೆ ಅಲ್ಲಿಂದ ಕೂಡ ಯಶಸ್ವಿ ಉಡಾವಣೆಯನ್ನ ಮಾಡಲಾಯಿತು. ಎರಡ್ ಸಾವಿರದ ಹದಿಮೂರರಲ್ಲಿ ಸಬ್ಮರೀನ್ದಲ್ಲೂ ಕೂಡ ಲಾಂಚ್ ಮಾಡಲಾಯಿತು. ಅಂದ್ರೆ air to air, submarine to air, ground to air ಎಲ್ಲಾ ರೀತಿಯಿಂದಲೂ ಕೂಡ ಇದನ್ನ ಉಡಾವಣೆ ಮಾಡಬಹುದು. ಅತ್ಯಂತ ವೇಗವಾಗಿ ನುಗ್ಗುವ ಈ brahmos ನನ್ನ ಇನ್ನೂ ವೇಗ ಹೆಚ್ಚು ಮಾಡಬೇಕು ಅಂತ ಹೇಳಿ ಈಗ ಒಂದು ಘಟಕ ಸ್ಥಾಪನೆ ಆಗಿದೆ. ಅದೇ ಉತ್ತರ ಪ್ರದೇಶದಲ್ಲಿ ಆಗಿರ್ತಕ್ಕಂಥದ್ದು. ಇದರ ವೇಗವನ್ನ ಸುಮಾರು ಸಾವಿರದ ಐದು ನೂರು ಕಿಲೋಮೀಟರ್ ಗಂಟೆಗೆ ಹೆಚ್ಚಿಸಬೇಕು ಅಂತ ಹೇಳಿ ಎಲ್ಲ ತಯಾರಿ ನಡೀತಾ ಇದೆ. ಏನಾದ್ರೂ ಈ ವೇಗ ಮತ್ತು ರೇಂಜ್ ಎರಡೂ ಕೂಡ ಸಿಕ್ಬಿಟ್ರೆ ಯಾವ ವೈರಿ ಪಡೆಗಳು ಕೂಡ ಉಳಿಯೋ ಹಾಗಿಲ್ಲ. ಅಂತ ಕ್ಷಿಪಣಿ ಇದಾಗುತ್ತೆ. ಭಾರತದ ರಕ್ಷಣಾ ಇಲಾಖೆಗೆ ಇದೊಂದು ದೊಡ್ಡ ಅಸ್ತ್ರ ಅಂತಕ್ಕಂಥದ್ದೇ ಭಾರತದ ಹೆಮ್ಮೆಯಾಗಿದೆ. ಪ್ರೀತಿ ವೀಕ್ಷಕರೇ, ಇದಿಷ್ಟು ಈ ಸಂದರ್ಭದ ಮಾಹಿತಿಯಾಗಿತ್ತು. ಹೆಚ್ಚಿನ ಮಾಹಿತಿಗೆ ಮತ್ತೆ ಮತ್ತೆ ನಾನು ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗತ್ತೆ ಶೇರ್ ಮಾಡಿ. ಎಲ್ಲ ಭಾರತೀಯರಿಗೆ ಹೆಮ್ಮೆಯ ಈ ಮಾಹಿತಿಯನ್ನ ತಿಳಿಸಿ. ಈ brahmos ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.